ನನ್ನ ಗಂಡ ಒಂದು ನಿನ್ನೆ ರಾತ್ರಿಗೆ ಹೋಗ್ಯಾನ, ಇನ್ನೂ ಮನೆಗೆ ಬಂದಿಲ್ಲ. ಅದೆಲ್ಲಿ ಹೋಗ್ಯಾನೋ, ಅದೇನು ಮಾಡ್ತಾನೋ. ಬೇಡ ಬೇಡ ಅಂತಂದ್ರು ಚಂತನ ಇಸ್ಪಟ್ ಆಡ್ತಾನ. ಸಂಜಿಗರ ಮನೆಗೆ ಬರ್ಬೇಕಿಲ್ಲ. ಭಾಡ್ಯನ್ ಮಗ ಇದು. ಊರಾಗ ಎಷ್ಟು ಚಲೋ ಮನೆ ಇತ್ತು ನಮ್ದು, ಎಲ್ಲ ಇಸ್ಪಟ್ ಆಡಿ ಆಡಿ ಮಾರ್ಬಿಟ್ಟನ. ನನಗೆ ನೋಡಿದ್ರೆ ಇಂಥ ಪತ್ರ ಮನೆಗೆ ತಂದು ಬಿಟ್ಟನ.
ಅಲ್ಲ, ಅವನವನ ಎಕ್ಕ ಬೀಳ್ತೈತೆ ಹೇಳ್ಸಿಂದ್ರ 8,000 ರೂಪಾಯಿ ಕಡ್ದೆ. ಈ ಕಡೆ ಎಕ್ಕನೂ ಬೀಳಿಲ್ಲ. ಈ ಕಡೆ 10,000 ರೂಪಾಯಿ ರಾಣಿ ಬೀಳ್ತದ ಕಡ್ದೆ, ರಾಣಿನೂ ಬೀಳಿಲ್ಲ. ಮುಂಡಾ ಮೋಚಿ 18,000 ರೂಪಾಯಿ ಹೋದು. ಹೋಗ್ಲಿ ಹೋಗ್ಲಿ, ಅವನು 18,000 ರೂಪಾಯಿ ಹೋಗ್ಯಾವಲ್ಲನು ಹೋಗಲಾಕ. ಮುಂದಿನ ವಾರದಾಗ ಯಂಕಂಚಿ ಜಾತ್ರೆ ಅದ, ಅಲ್ಲಿ ತೆಗಿತೀನಿ ಮುಟ್ಟ ಅವನವನು. ಇಲ್ಲಿ ಹೋಗಿದ್ದು ಅಲ್ಲಿ ತೆಗಿತೀನಿ ತೆಗಿತೀನಿ ಬಿಡಲ್ಲ. ಆದರೂ ಅವನು ಮನ್ಯಾಗ ಹೆಂಡ್ತಿ ಮಾರಿ ಉಪ್ಸ್ಕೊಂಡು ಕೂತಿರ್ತಾಳ. ನೀನು ರಾತ್ರಿ ಎದ್ದು ಹೋಗಿಲ್ಲ ಮನೆಗೆ. ನಡಿ ಮನೆಗೆ. ಹೋಗಿ ಯಾವಪ್ಪಿ ಕಾಲ ಹೇಳಲ್ಲ ಯಾಕ? ಲಕ್ಷ್ಮಿ, ಲಕ್ಷ್ಮಿ, ಏ ಲಕ್ಷ್ಮಿ!
ಈಗ ಬಂದ ಅನಿಸ್ತದ ಇವ. ಬರೋ ಟೈಮನ್ನ ನೋಡಿ ಭಾಡ್ಯಂದು.
ಲಕ್ಷ್ಮಿ!
ಓಹೋ, ಸಾಹೇಬ್ರಿಗೆ ಈಗ ಬೆಳಕಾಯ್ತೇನೋ ನಿಮಗ. ಹೆಂಡತಿ ಮಕ್ಳು ಮನಿ ಅದ ಅನ್ನೋದು ನೆನ್ಪದ ನಿಮಗ?
ನೆನಪ ತಗೋ. ಊಟಕ್ಕೆ ಏನು ಮಾಡಿ?
ಅದಕ್ಕೆ ಬಂದಿರೇನಿ ಈಗ? ಎಲ್ಲಿ ಹೋಗಿದ್ದೀರಿ ರಾತ್ರಿ ಬೆಳಗಾನ?
ಸ್ವಲ್ಪ ಕೆಲಸ ಐತೆ ಹೇಳು, ಕೆಲಸ ಐತೆ ಹೋಗಿದ್ದೆ.
ಗೊತ್ತದ ನನಗೆ ನಿಮ್ಮ ಕೆಲಸ.
ಏನ್ ಗೊತ್ತದ?
ಕೆಲಸ ನಿಮ್ದು.
ಆಯ್ತು ಹೋಗು, ಊಟ ತಮ್ಮ ಹೊಸ ಇದ್ದಾನೆ ಮೊದ್ಲೇ ಹೋಗು.
ಊಟಕ್ಕೆ ಬಂದಿರಿ ನೀವು ಸೀದಾ, ಗೊತ್ತದ ನನಗೆ.
ಸಾವ್ಕಾಸ ಹೊಡೆದಿ ಬಗೋಣಿ.
ತಿನ್ರಿ.
ಏನ್ ಬರೀ ಅನ್ನ ಮಾಡಿಯಲ್ಲ, ರೊಟ್ಟಿ ಮಾಡಿಲ್ಲ?
ರೊಟ್ಟಿ ಬೇಕಾ ನಿಮಗ್? ರೊಟ್ಟಿ ಮನೆಗ್ ಏನ್ ಸಂತಿ ತಂದಿಟ್ಟಿರಂತ ಮಾಡ್ಲಿ ರೊಟ್ಟಿ ನಿನಗ?
ಯಾಕ ಜೋಳ ಖಾಲಿ ಅದ ಮನೀನು?
ಬಾಜು ಮನಿ ಮಲ್ಲಕ್ಕ ಜೋಳ ಒಯ್ದಿದ್ ನೆನ್ಪಿಲ್ಲ ನಿಮಗ?
ಅಕ್ಕಿ ಯಾಕೆ ಬಂದ್ರ ಜೋಳ?
ಅವ್ರ ಬಲ್ಲಿ 2000 ರೂಪಾಯಿ ಸಾಲ ಮಾಡಿದ್ ನೆನ್ಪೋಯ್ತು?
ಏ ಕೊಡ್ತಿದ್ ಹೇಳ್ಬೇಕಿಲ್ಲ ಅಕ್ಕಿಗೆ.
ಯಾವಾಗ ಕೊಡ್ತೀನ? ಎತ್ಕೊಂಡ್ ಹೋದ್ರ ಅವ್ರು.
ಒಂದ್ 2 ದಿನ ಬಿಟ್ಟು ಕೊಡ್ತಿದ್ ಹೇಳು. ಒಯ್ದೆ ಬಿಟ್ಲೇನು?
ಒಯ್ದಾರಂತೆ, ಏನು ಮಾಡಿಲ್ಲ ನಾ.
ಹೋಗ್ಲಿ, ಸಾಂಬಾರ್ ಮಾಡಿದ್ರೆ ಸಾಂಬಾರ್ ತಂದು ಹಾಕು.
ಸಾಂಬಾರ್ ಮಾಡಿಲ್ಲ.
ಯಾಕೆ ಮಾಡಿಲ್ಲ?
ಬ್ಯಾಳಿ ಇಲ್ಲ.
ಬೇಳೆ ಇಲ್ಲ. ಹೋಗ್ಲಿ, ಟಮಾಟೆ ಅಂಬರ್ರೆ ತಂದು ಹಾಕು, ಅದರ ಅದನು.
ಎಣ್ಣೆ ಇಲ್ಲ ಮಾಡಕ್.
ಎಣ್ಣೆನಿಲ್ಲ?
ಇಲ್ಲ.
ಹೋಗ್ಲಿ, ಪುಡಿಕಾರ ತಂದು ಹಾಕು, ತಿತ್ತೀನಿ.
ಖಾರ ಕುಟ್ಟಿಸ್ಕೊಂಬಂದಿಲ್ಲ ಹಾಕಕ್ಕ.
ಏನ್ರಿ ಮಾಡಿ?
ನಿನ್ನೆ ಅನ್ನ ಮಾಡಿದ್ದೆ ನಿನ್ ಸಲೇಕ, ನೀ ಬಂದಿಲ್ಲ. ಈಗ ಗರಂ ಮಾಡ್ಕೊಟ್ಟಿನಿ, ಮುಚ್ಕೊಂಡು ತಿನ್ನು. 20 ಸಲ ಕೇಳ್ಕೊತ ತಂದು ಕೊಟ್ಟಂಗೆ ಎಲ್ಲ. ಸೌಕಸರ ತಿನ್ನು, ಸಾಯಂಗಿದ್ದಿ ಮತ್ತ. ಕುಡಿ.
ಸಾಕು ಸಾಕು.
ಅಲ್ಲ, ನೀ ಊರಾಗ ಸಾಲಾರ ಎಷ್ಟ್ ಮಾಡಿದೆ?
ಯಾಕ?
ಯಾಕ, ಆ ರುದ್ರಪ್ಪ ಸಾವ್ಕಾರ ಬಂದಿದ್ದ ಮನೆಗೆ.
ಏನಂತ ಮಗಂದು?
ಅಲ್ಲೇನ್ ಇರ್ತದ, ನೀವು ಕಾಣ್ಲಾರ್ ಬಟ್ಟಿಗೆ ಮನೆ ಕಿಲಿ ಹಾಕೊಂಡ್ ಹೋಗ್ತೀನಿ ಅಂದಾರ ಅವ್ರು.
ಯಾಕ ಮನಿ ಅವಂದ ನಾನು ಮನಿ ಬಾಡಿಗೆ ಹಿಡ್ದೀವಿ, ಹೋಯ್ಕೋತನವ ಕೀಲಿ ಹಾಕಿದ್ರ.
ನೀನೇ ಇಸ್ಪಿಟ್ ಆಡೋದ್ ಬಿಟ್ಟಿದ್ದಿ ಅಂತಂದ್ರೆ ಇಷ್ಟ ಆಗ್ತಿತ್ತು. ಬಿಡ್ತಿರಿಲ್ಲ ನೀವು ಇಸ್ಪಿಟ್ ಆಡೋದು?
ಬಿಟ್ನಲ್ಲ.
ಯಾವಾಗ ಬಿಟ್ಟಿರಿ?
2 ವಾರದ ಬಿಟ್ಟು.
ಏ ಯವ್ವ, 2 ವಾರ ಆಯ್ತಾ ಆಡೋದ್ ಬಿಟ್ಟು? ಮತ್ ನಿನ್ನೆಲ್ಲಿ ಹೋಗಿದ್ರಿ?
ನಿನ್ನೆ ಆ ಗಿರೀಶಣ್ಣ ಇಲ್ಲ, ಅವ್ಳಕ್ ನೀರ್ ಬಿಡ್ಲಕ್ ಹೋಗಿದ್ದೆ.
ರಾತ್ರಿಗೆ ಹೋಗಿದ್ರಿ ನೀರ್ ಬಿಡ್ಲಕ?
ಹ್ಞೂ, ರಾತ್ರಿ ಬಿಟ್ರೆ ನೀರು ಲೈಟ್ ಕೊಡ್ತಾನ ರಾತ್ರಿ ಹೋಗಿ ಅದಕ್ಕಲ್ಲೇ.
ಅದೇನ್ ಮಾಡ್ತೀರಿ ನನಗ್ ಗೊತ್ತಿಲ್ಲ. ರುದ್ರಪ್ಪ ಸಾವ್ಕಾರ ನಮ್ಮ ಮನೆಗ್ ಬರಬಾರ್ದು, ರೊಕ್ಕ ಕೊಡ್ಬಿಡ್ರಿ ಅವ್ರಿಗೆ ಮೊದಲು.
ಕೊಡ್ತೀನಿ ತಗೋ. ಇದು ಲಕ್ಷ್ಮಿ, 1,000 ರೂಪಾಯಿ ಕೊಡೋಲ್ಲ.
1000 ರೂಪಾಯಿ?
ಹ್ಞೂ, ಸ್ವಲ್ಪ ಬೇಕಾಯ್ಯ.
ಎದಕ್ರಿ? ಮತ್ ನಿನ್ನೆ ಕೆಲ್ಸಕ್ಕೆ ಹೋಗಿರ್, ಕೊಟ್ಟಿಲ್ರಿ ಅವ್ರ ಪೇಮೆಂಟ್?
ನಾನು ನಿನ್ನೆ ಹೋಗಿನಿ, ಕೊಡ್ತಾರ ಅವರು, ನಾಳೆ ಕೊಡ್ತಾನ.
ಆಯ್ತು ಕೊಡ್ತೀನಿ ನಾ, ನನಗೆ ಕೊಡ್ಬೇಕು ನೋಡ್ರಿ. ಮೈಸೂರು ಸಿಲ್ಕ್ ಸಾರಿ ತಗೋಬೇಕಂತ ನಾ ಜಮಾ ಮಾಡ್ಲತ್ತಿದ್ದೆ ರೊಕ್ಕ.
ಕೊಡ್ತೀನಿ ತಗೋ, ಸಾವಿರ ಅಲ್ಲ 2000 ಕೊಡ್ತೀನಿ ಅಂತ, ಚಲೋ ಸೀರೆ ತಗೋಕತಿ.
ಕೊಟ್ಟಿದ್ ರೊಕ್ಕ ಕೊಡ್ರಿ ನನಗೆ, ಸೇರಿಸಿ ಬೇಕಿಲ್ಲ ನಿಮ್ಮದು. ಕೊಡ್ಬೇಕು ನೋಡ್ರಿ ನನಗೆ ವಾಪಸ್ಸು.
ಕೊಡ್ತೀನಿ ತಗೋ ತಾ. ಎಷ್ಟು ಅದಾವ?
1000 ರೂಪಾಯಿ ಕೇಳಿರಲ್ರಿ ನೀವು.
ಇನ್ನೊಂದು 500 ಅಂತ.
ಎಲ್ಲಿಂದ ಬರ್ತಾವ ರೊಕ್ಕ? ನೀವೇನು ಕೊಡ್ಲತ್ತೀರ ನನಗೆ?
ಆಯ್ತು ಇರ್ಲಕ್ಕ ಇವೆ.
ಸಾವಿರಕ್ಕೆ ಡಬಲ್ ಮಾಡ್ಬೇಕು ಇವತ್ತು ಆಡಿ.
ಯಾವ ಹತ್ತದವ ಈ ಟೈಮಿಗೆ? ಹಲೋ.
ಹಲೋ ರೀ.
ಹಾ, ಯಾರೇ?
ಪೊಲೀಸ್ ಸ್ಟೇಷನ್ ರೀ?
ಏ ಮಗನೇ, ಪೊಲೀಸ್ ಸ್ಟೇಷನ್ ಇಲ್ಲ ಅಂದ್ರೆ ಏನು ಇದನ್ನ ರೈಲ್ವೆ ಸ್ಟೇಷನ್ ಮಾಡಿ ಏನು? ಯಾರಪ್ಪ ನೀನು?
ಸರ, ನಮಸ್ಕಾರ ರೀ.
ಹಾ, ನಮಸ್ಕಾರ.
ಸರ, ಇಲ್ಲೊಂದು ಬರ್ಚಕ್ ಬ್ಯಾಟಿ ಸಿಕ್ಕದ್ರಿ.
ಬ್ಯಾಟ್ಯಾ?
ಹ್ಞೂ ರೀ, ಇಲ್ಲಿ ಸೌಕರ್ರ ಹೊಲ್ದಾಗ ರೀ ಇಸ್ಪೀಟ್ ಆಡಕತ್ತಾರ ರೀ.
ಸೌಕಾರ ಹೊಲ್ದಾಗ ಇಸ್ಪೇಟ್ ಆಡಕತ್ತಾರ? ನೀ ಕಣ್ಣಾರೆ ನೋಡಿದಿಲ್ಲ?
ಹ್ಞೂ ರೀ. ಹ್ಞೂ ರೀ.
ನೋಡ್ ಮತ್ತ ಅಲ್ಲೇ ಬಂದೆ ಅಂದ್ರೆ.
ಶಿವಣ್ಣ ಮತ್ತ ಬಡಕಲ್ಲಿ ಇಬ್ರು ಕೂತಾರ್ರಿ. ಏನು ಆಟ ಆಡಕತ್ತಾರಂದ್ರಿ ಸರ, 50,000 ಒಂದೊಂದು ಲಕ್ಷ, 50,000 ಒಂದೊಂದು ಲಕ್ಷ ಹೊಡ್ಯಾಕತ್ತಾರ್ರಿ.
ಹಾ?
ಹ್ಞೂ ರೀ.
ಏ, ಯಾವ ಹೊಲ ಅದು, ಎಲ್ಲಿ ಅಂದಿ?
ಆ ಸೌಕರ್ಯ ಹೊಲ ರೀ.
ಆ ಮಗನಿಗೆ ಇವತ್ತಾದ ಇಬ್ಬರಿಗೆ ಬರೋಬ್ಬರಿ. ಸೌಕಾರ ಹೊಲ ಕನ್ಫರ್ಮ್ ಇಲ್ಲ?
ಹಾಂ, ಕನ್ಫರ್ಮ್ ಸರ್.
ಸೀದಾ ಬರ್ತೀನಿ ಅಲ್ಲಿಗೆ.
ನೀವು ಬರ್ರಿ ಸರ್, ಇಲ್ಲೇ ದಾರ್ಯಾಗ ನಿಂತಿರ್ತೀನಿ, ಹೇಳ್ತೀನಿ ಬರ್ರಿ ನೀವು.
ಹಾ, ಒಟ್ಟೆ ಯಾರಿಗೆ ಹವಾ ಲೀಕೇಜ್ ಮಾಡಕ್ ಹೋಗ್ಬೇಡ.
ಏ ಇಲ್ಲ ಸರ್.
ಬಂದೇ ಬಿಡ್ತೀನಿ ನಾನು.
ಹಾಂ, ಬರ್ರಿ ಸರ್, ಬರ್ರಿ.
ಹಾ. ಸೀದಾ ಹೋಗ್ತೀನಿ ಅಲ್ಲಿಗೆ. ಪೊಲೀಸರಂದ್ರೆ ಈ ಮಕ್ಕಳಿಗೆ ಏನು ಭಯನೇ ಇಲ್ಲ. ಐತಿ ಇವತ್ತು ಅವನಿಗೆ ಮಾಡ್ತೀನಿ ಮಗನಿಗೆ. ಯಾಕ್ರಿ, ಏನ್ ಮಾಡತ್ರಿ? ನೀರ್ ಬಿಡತ್ರಿ? ಆರಾಮಲ್ರಿ? ಹಾ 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 ರೀ. ಹಾ, ಇಲ್ಲೇ ಒಂದಿಬ್ಬರು ಕೂತಾರತ್ರಿ, ಹೋಗಿ ಬರ್ತೀನಿ ಒಂದ್ ಸ್ವಲ್ಪ. ಹಾ ರೀ, ಬಂದ್ ಭೇಟಿ ಆಗ್ತೀನಿ.
ಶಿವಣ್ಣ.
ಯಾ.
ಆದ ತಿಂಡಿ?
ನಾನ್ ತಿಂಡಿ ಕೇಳ್ತ ಪಟ್ಕದ. ಈಗ 2000 ರೂಪಾಯಿ ಹೊಡಿ ರಾಣಿ.
ಕಡ್ದ ಬಿಡು ಅಂದ್ರ.
ಹೊಡಿ ರಾಣಿ.
ಅಂದ್ರ ಅಂದ್ರ ಬಾ ಅಂದ್ರ ಬಾ ಅಂದ್ರ ಅಂದ್ರ ಬಾ ಅಂದ್ರ ಬಾ.
ಏ ಮಗನ, ತಡಿ.
ಯಾಕ್ರಿ?
ನಂದ ಮೇಜ್ ಬಿಟ್ಟಿನಿ, ನೀ ಬಿಡು ಮೇಜ್ ಮೊದ್ಲ.
ಬಿಡ್ತೀನಿ ಅಂದ್ರಿ.
ಏ ಬಿಡು, ಮತ್ತೆ ಯಾವಾಗ ಬಿಡ್ತಿ ನಾ?
ತಗೋ ನನ್ನ ಎರಡು.
2000. ಹಾ, ಈಗ ಹೊಡಿ.
ಅಂದ್ರ ಬಾ ಅಂದ್ರ
ಚಂದ ಹೊಡಿ.
ಅಂದ್ರ ಬಾ ಅಂದ್ರ.
ನಂದೇ ಆತ್ಮ ಮಗನ ರಾಣಿ, ನಂದೇ ಆತ್ಮ ರಾಣಿ.
ನಿಂದೆ ಆತದ, ನಂದ ಆತದ ನೋಡ್ ಬರೀ ನೀ. ತಗೋ ರಾಣಿ, ತಾ ಅವನವನು.
ಆಕಿ ಬಿಡ್ತೀನಿ ಏನ? ಆಕಿ ಯಾವತ್ತಲೂ ನನ್ನ ಕಾಲ್ ತರಗಿನ ಧೂಳು ಇದ್ದಂಗ ಆಕಿ ನನ್ನ ಬಳಿ ಬರ್ಬೇಕು.
ಹೋ, ಹಾಕು ಇನ್ನೊಂದು ಆಟ.
ಮತ್ತೇನ್ರಿ ಅದು ತಿಂಡಿ?
ಏ, ತಿಂಡಿ ನೋಡಿಲ್ಲಿ ತಿಂಡಿ. ನನ್ನ ತಿಂಡಿ ಕೇಳ್ತ ಹೊಡಿ.
ಆತ್ ಹಾಕು.
ಈ ಸಾರಿ ನಂದೇ ಆಗ್ಬೇಕು. ಹೊಡಿ ಹೊಡಿ, ಚಂದಾಗಿ ಚಪಾಡ್ಸು. ಎಲ್ಲರ ಗೋಲ್ಮಾಲ್ ಮಾಡಿ ಮತ್ತ.
ಹೇ, ಗೋಲ್ಮಾಲ್ ಇಲ್ಲ.
ಹಾ.
ನಿಯತ್ತಿನ ಆಟ ಅದ, ನಿಯತ್ತಿಂದು.
ಹಾ, ನಿಯತ.
ಹ್ಮ್.
ಅದಂತ ನಿಯತ.
ಏನ್ ತಿಳ್ಕೊಂಡಿ ಹೇಳಿ? ಇದ್ರ ಅವ್ನು ಇದ್ರ ಮ್ಯಾಗ ಒಂದು ಹೊಲ ಹೋಗ್ಯದ, ಒಂದು ಮನಿ ಹೋಗ್ಯದ.
ಏನ? ಈಗ ನೀನು ಹೋತಿ, ಹೊಡಿ.
ನಡಿ.
ಈಗ ಎಕ್ಕ ಹೊಡಿ. ಈ ಸಾರಿ 5,000 ರೂಪಾಯಿ.
ಹಂಗ?
ಹಾ.
ಈ ಮನ್ಯಾಗ ಅದಾರ ಈ ಮಕ್ಕಳು, ಮ್ಯಾಗೆ ಇರ್ಬೇಕು ನನಗೆ ಅನ್ಸಿ ಮಟ್ಟಿಗೆ. ಇಲ್ಲಿ ಹೊಲ್ದಾಗ ಯಾರೂ ಇರಲ್ಲ ಅನ್ನೋದು ಅವ್ರಿಗೆ ಗೊತ್ತದ. ಮನ್ಯಾಗ ಈ ಮಕ್ಕಳು ಇವನವನ ಈ ಕಟ್ಟಿ ಹೆಬ್ಬಬೇಕಾ ಈಗ? ಟಾ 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 ಟಾ. ಟಿಡಿ ಟಿಡಿ.
<laughs> ನೋಡ್ ಮಗನ, ಒಟ್ಟು ರೊಕ್ಕ ನಂದು. <laughs>
ಟಿ ಟಿ ಟಿ, ಟಾ ಟಾ ಟಾ. ಅಯ್ಯಪ್ಪ, ಸೈಲೆಂಟ್ ಹೋಗು. ಅವಾಜ್ ಮಾಡಿದ್ರೆ ಓಡ್ತಾರೆ ಮಕ್ಕಳು ಇವರು.
ಶಿವಣ್ಣ, ಒಂದ್ ಚಾನ್ಸ್ ಕೊಡೋಲ್ಲ?
ಯಾಕ?
ಒಂದ್ 1500 ಸಾಲ ಕೊಡೋಲ್ಲ?
ಹೋಗ ಮಗನ, ಎದ್ದು ಹೋಗ. ಸಾಲ ಕೊಡುವತ್ತ ಇಸ್ಪಟ್ನಾಗ ಯಾರು ಸಾಲ ಕೊಡ್ತಾರ? ಎದ್ದು ಹೋಗು.
ನೋಡೋಣ, ಹಂಗ ಮಾಡ್ಬೇಡ.
ಏ?
ಬರೀ ಒಂದ್ ಚಾನ್ಸ್, ಬರೀ 1500 ಕೊಟ್ಟು ನೋಡು ಬರೀ ನೀ.
ಏ, ನಾವು ಇಸ್ಪೇಟ್ನಾಗ ಸಾಲ ಗೀಲ ಕೊಡಂಗಿಲ್ಲ. ಹೋಗಿ ಏನಾರು ಮಾಡ್ಕೊಂಡು ತೊಂಬ ಬೇಕಾದ್ರೆ ಆಡಾಕ. ಹೋಗ, ಎದ್ದು ಹೋಗ.
ನೋಡೋಣ, ಒಂದೇ ಆಟ ಬರೇ ಮುಟ್ಸ್ಬಿಡ್ತೀನಿ ನೋಡ್ಬೇಕಾದ್ರ.
ಏ, ಇಸ್ಪೇಟ್ನಾಗ ಯಾರು ಸಾಲ ಪಿಲ ಕೊಡಂಗಿಲ್ಲ. ರೊಕ್ಕ ಇಲ್ಲಾಂದ್ರೆ ಎದ್ದು ಹೋಗು, ಇಲ್ಲಾಂದ್ರೆ ಏನವ ಇಡು.
ಏನು ಮೊಬೈಲ್ ಹಿಡಿತೀನಿ, ನಡೀತೀನಿ ಮೊಬೈಲ್.
ಬೇಕಾದ ಇಡು.
ಈಗ ಮೊಬೈಲ್ ತೋ, 10,000 ಕೊಡ್ತೀನಿ, ಎಷ್ಟು ಕೊಡ್ತಿ ಕೊಡು.
ಈ ಮೊಬೈಲ್ ಇಡ್ತೆ?
ಹ್ಞೂ.
ಹಾ.
ಇಲ್ಲ, 10,000 ರೂಪಾಯಿ ತಗೋ.
ಹ್ಮ್.
ಈ ಮೊಬೈಲ ನಾಳೆ ತಗೋಬೇಕಂದ್ರೆ 15,000 ರೂಪಾಯಿ ಕೊಟ್ಟು ಮೊಬೈಲ್ ತಗೋಬೇಕು.
ನೋಡ್, ಕಮ್ಮಿ ತಗೋತಿ 15,000.
15,000 ರೂಪಾಯಿ ಕರೆಕ್ಟ್ ಕೊಡ್ಬೇಕು.
ಆಯ್ತ್ ಆಯ್ತ್, ಹಾಕ್ ಹಾಕ್. ಅವನು ಇಲ್ಲೇ ಒಟ್ಟು ಹೊಡಿತೀನಿ, ಹಾಕ್ ನಾನೇ.
ಹಾಂ ಹಾಂ ಹಾಂ, ನೀನು ತಿಂಡಿ ಇನ್ನ ಮುಗಿದಿಲ್ಲ, ಹೊಡಿ. ಹ.
ಅದ್ರಾಗ ಸಿಮ್ ನಂದೇ ಅದ.
ಸೇಮ್ ತೊಗೊಂಡೆ ನಾ ಉಪ್ಪಿನಕಾಯಿ ಹಾಕ್ಲೇನು?
ಹೇಳಾಕತ್ತೀನಿ ಮತ್ತೆ.
ಹಾಂ, ಹೊಡಿ ಮೊದಲ. ಸೇಮ್ ನಂದಾದ.
ಬಾ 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 ಬಾ, ಏನು ರೊಕ್ಕ ಸುಳೆ ಮಕ್ಕಳ ಬಲ್ಲಿ. ಇವನು ಅವನು ಒಂದು 2 ಲಕ್ಷ ರೂಪಾಯಿ ರೇಡೇ ಆಗಂಗೆ ಕಾಣುತ್ತೆ ಇದು.
ಹಾಕ, ರೊಕ್ಕ ಹಾಕು.
ಹಾಂ, ಈಗ ಹಿಡಿ.
ಮಾರಿ ನೋಡ್ತೀನಿ, ಹಾಕ್ ಹಾಕ್, ನೀ ರೊಕ್ಕ ಹಾಕು.
ಬಾ.
ಹಾಂ, ಈಗ ಹಿಡಿ.
ಹಾಕ್, ಮಾರಿ ನೋಡ್ಬೇಡಿ.
ಹಾಂ, ಹಿಡಿ ಹಿಡಿ ಹಿಡಿ.
ಜೋರ್ ಬಿತ್ತದ ಆಟ.
ಹಿಡಿ.
ಬಿಟ್ರೆ ಕೇಳಿ ಮಗನ.
ಹಾಂ ಹಾಂ, ಈ ಸಾರಿ ಗುಲಾಮ್ ಹೊಡಿ.
ಗುಲಾಮ.
ಹಾಂ, ಹೊಡಿ.
ಅಂದ್ರ.
ಚಂದ ಹೊಡಿ, ಸಾವಕಾಶ ಹೊಡಿ. ಚಂದಾಗಿ ಸಾವಕಾಶ ಹಾಕು. ಹಾಂ, ಸಾವಕಾಶ ಹಾಕು. ಹಾಂ.
ಈ ಮಕ್ಕಳಿಗೆ ಬಿಟ್ರೆ ಕೇಳಿ ಇವತ್ತು.
ಸಾವಕಾಶ ಹಾಕು. ಸಾವಕಾಶ ಹಾಕು ಚಂದಾಗೆ. ಏನು ಅರ್ಜೆಂಟ್ ಇಲ್ಲ, ಸಾವಕಾಶ ಹಾಕು.
ಬತ್ ಮಗ. ಹಾ, ಹಾಕ್ ಹಾಕ್, ಬತ್ ಹಾಕ್.
ಏನು ಮಾರ, ನನಗೆ ಸಾಲ ಅವನು ಅದೇ.
ಇವನು ಅವನು ಒಂದು 2 ಲಕ್ಷ ರೂಪಾಯಿ ರೇಡೇ ಆಗ್ತದೆ ಇದು. ಲೇ ಲೇ.
ಯಾ ಭಾಡ್ಯ, ಏ ಓಡು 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 ಓಡು.
ಏ ಮಕ್ಕಳೇ, ಎಲ್ಲಿ ಓಡ್ತೀವೋ?
ಬಾಡ ಮಾಡು ಏ, ಬಾಡ ಮಾಡು, ಬರ್ಕೊ ಬರ್ಕೊ ಬರ್ರಿ.
ಏ ಲೇ ಮಗನೇ, ಎಲ್ಲಿ ಹೊಡತ್ರಿ?
ಓಡು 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 ಓಡು.
ನಿಮಗ ಬೆಟ್ರ ಕೇಳುವ.
ಯಾಕಡೆ ಓಡಮ್ಮ?
ಈಗ ಸೀದಾ ನಿತ್ರ ಪಾಡ, ಇಲ್ಲ ಅಂದ್ರೆ ಮುಕ್ಳಿ ಬೀಳ್ತಾವ ಗಜ್ಜ.
ಏ, ಯಾಕಡೆ ಓಡ?
ಈಗ ಮಗನೇ, ಬೆಟ್ರ ಕೇಳ ನಿನಗ. ಲೇ ಬಡ್ಕಲ, ಇದು ಎರಡನೇ ಸಲ ನಿನಗ. ಈಗ
ಓ, ಏ, ಯಾಕಡೆ ಓ, ಏ, ಬಿದ್ದಿ ಕಾಲ ಮುಕ್ಕೊಡಿ ಈ ಕಡೆ ಓಡು.
ಈಗ ಈಗ ನಾ ಹೇಳಿನಿ ನಿನಗ. ಈಗ ಮಗನ ಬೆಟ್ರ ಕೇಳ ನಿನಗ. ಲೇ ಏ ಏ ನಿಂದ್ರಲ್ಲೇ ನೀ.
ಏ ಅಪ್ಪೋ ಏ
ಏ ನಿನ್ ಅವ್ನ್ ಏ ಈಗ ಬಡ್ಕಲ, ನೀ ನಿತ್ರ ಪಾಡ ಸೀದಾ.
ಏ ಅಪ್ಪೋ, ಏ ಯಾಕಡೆ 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 ಓಡಮ್ಮು, ಯಾಕಡೆ ಓ ಯಪ್ಪ.
ಈಗ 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 ಎಲ್ಲಿ ಹೋತಿ, ಎಲ್ಲಿ ಹೋತಿ?
ಏನ ಓಡಾಡ್ತು ಯಾಕಡೆ? ಏ, ನಾ ಆಡ್ರಿ ಸರ, ನಾ ಆಡ್ರಿ ಸರ, ನಾ ಆಡ್ರಿ ಸರ, ನಾ ಆಡ್ರಿ, ನಾ ಆಡ್ರಿ.
ಆಹಾ ಆಹಾ, ಮಗನೇ ಮಗನೇ, ಏ ಏ ಏ ಕಸ್ಕೋತೆ ಮಗನೇ. ಏ, ಎಲ್ಲಿ ತನ ಹೋತು? ಅಲ್ಲ, ಎಲ್ಲಿ ತನ ಹೋತಿ? ನಿಂದ್ರು. ಹೇಳ ಮಗನೇ.
ಸರ, ಬಿಡ್ರಿ ಸರ್, ಯಾಕೆ ಹಿಡಿದ್ರಿ ನಮಗ?
ಹ್ಮ್. ನೀನ್ ನಾವು ಓಡ್ ಹೋತ್ಯಾ ಮಗನೇ? ಎರಡನೇ ಸಲ ಮಗನೇ, ಓಡ್ ಹೋತ್ಯಾ ಮಗನೇ? ಓಡ್ ಹೋತ್ಯಾ ನೀನ್? ನಾವು ಓಡ್ ಹೋತ್ಯಾ ಬೋಸಡಿಕೆ? ಓಡ್ ಹೋತ್ಯಾ?
ಇಲ್ರಿ ಸರ್, ಓಡಿಲ್ರಿ.
ಸುಮ್ಮ ಹೊರಗೆ ತಳ ಬಂದಿನಿ ನೋಡಿ.
ಸೀದಾ ಈಗ ಸೀದಾ ಸೀದಾ ಸ್ಟೇಷನ್ ನಡಿಬೇಕು. ಚಂದ ಒಯ್ದು ಬೆಂಡ್. ಏ ಮಗನೇ, ನೀ ಎಲ್ಲಿ ಹೊಂಟಿ? ಇದು ಹಿಡಿ ಬಡಿಗಿ, ಬಡಿಗಿ ಹಿಡಿ.
ಏನ್ರಿ ಸರ್? ಬಡಿ ಹಿಡ್ಕೊಳ.
ಹಾಂ, ನಡಿ ಮುಂದ, ನಡಿ ಮುಂದ.
ಶಿವಣ್ಣ, ಓಡು ಓಡ್, ನೀ ಯಾಕೆ ಬರ್ತೀವಿ?
ಎಲ್ಲಿ ಓಡಮು?
ಏ ಬಡಿಗಿ ಕೊಟ್ಟಿನ ಕೈಯಾಗ.
ಬಡಿಗೆ ಕೊಟ್ಟಾರ.
ಹಾಂ.
ಎಲ್ಲಿ ಓಡಮು? ಏನ್ ಸಿಗ್ಬೂಸ್ದು ಬಡ್ಕದ?
ಯಾರನಾ?
ಸುಮ್ಮನೆ ಮತ್ತೆ.
ಏಯ್, ಅವಾಜ್ ಮಾಡಬೇಡ, ಅವಾಜ್ ಮಾಡಬೇಡ ಮಗನೇ, ಅವಾಜ್ ಮಾಡಬೇಡ.
ನೀ ಸಿಗಿಸಿ ನನಗ.
ಇಡ್ರಿ ಇಡ್ರಿ ಸರ, ಅವಾಜ್ ಮಾಡಾರ್ರಿ ಸರ.
ಸರ ಬಿಡ್ರಿ ಸರ, ಸರ ನಿಮ್ಮ ಕಾಲ್ ಹಿಡಿದು ಬಿಡ್ರಿ ಸರ್.
ಈಗ ಸೀದಾ ನಡಿಬೇಕು.
ಬಿಡ್ರಿ ಸರ.
ಸರ ಹಂಗೆ ಮಾಡ್ಬೇಡ್ರಿ ಸರ್, ನೋಡ್ರಿ
ಸರ, ನಾವು ಆಡ್ರಿ ಸರ.
ಹೊಟ್ಟೆ ಅವಾಜಿಲ್ಲ.
ಸರ್, ರಗಡ್ ಸಾಲ ಇದೆ ಬಿಡ್ರಿ ಸರ್.
ಸಾಲ ಆಗ್ಯದ ಅಂತ ಹೇಳಿ ಮಗನೇ ನಿನಗೆ ಮೊದಲೇ ಹೇಳಿನಿ, ಮನಿ ಮಾರ್ಕೊಂಡು ಒಲೆ ಹೋಗಿ ಜೀವನ ಮಾಡು ದುಡಿ ಅಂತ ಹೇಳಿನಿ ಮಗನೇ ನಿನಗ.
ಸರ.
ನೋಡ್ರಿ ಹಂಗೆ ಮಾಡ್ಬೇಡ್ರಿ ಸರ್, ಬಿಡ್ರಿ.
ಅವಾಜಿಲ್ಲ, ಹೊಟ್ಟೆ ಅವಾಜಿಲ್ಲ. ಸ್ಟೇಷನ್ದಾಗ ಒಯ್ದು ನಾಲ್ಕು ಬೆಂಡ್ ಎತ್ತಿದೆ ಅಂದ್ರೆ ಮಗಳೇ ಸೋಮಕೊಂದ್ರ ಆ ಮಗನೇ ಇಲ್ಲೇ ಹೋಗ್ಬೇಕದು. ಒಂದೇ ಬಿಟ್ಟೆ ಅಂದ್ರೆ ಸೀದಾ ಸುಮ್ ಕೂತಿ ಪಾಡ.
ಸರ, ಊಟ ರೀ ಹಸುವಾಗ್ಯದ ರೀ ಸರ ಭಾಳ.
ಮಗನೇ ಹಸು ಆಗ್ಯದತ್ತಿ ಆ ಮಗನೇ. ಅಲ್ಲಿ ಆಡೋ ಟೈಮ್ದಾಗ ಹಾಕ್ ಹಾಕತ್ತನ ಮಗ. ಈಗ ನಾ ಹಾಕ್ತೀನಿ ಅಂದ್ರು, ನಾ ಹಾಕ್ತೀನಿ ಅಂದ್ರು ಮಗನೇ.
ಏ ಸುಮ್ಮನೆ ಕುಂದ್ರು ನಾವು ಏನು ಹೊಸವಂತಿ ಬಿಟ್ರೆ ಸಾಕಾಗ್ಯದ ನಮಗೆ.
ಎಲ್ಲ ನಿನ್ನಿಂದ ಆಗಿದ್ದು ಮಗನ.
ನನ್ನಿಂದ ಆಗ್ಯದ.
ಮತ್ತೆ ನಿನ್ನಿಂದ ಆಗ್ಯದ ಆಡ ಬಾತ.
ಏ ಇಬ್ರು ಏ ಸಾಮ್ಕೊಂದ್ರ ನಾಲಾಯಕ್ ನನ್ನ ಮಕ್ಕಳೇ ಒಯ್ದು ವಾದ ಬಿಡ್ತೀನಿ ಒಳಗೆ ಹಾಕಿ ನಿಮಗೆ ಇಬ್ಬರಿಗೆ. ಏಯ್ ವಾದ ಬಿಡ್ತೀನಿ ಮಗನೇ, ಸೀದಾ ಸೀದಾ ಕುಂದ್ರು.
ಸೀದಾ ಕುಂದ್ರು ನೀನ, ಸೀದಾ ಕುಂದ್ರು.
ಸ್ಟೇಷನ್ ಮಾಡಿದ ಏನು ಪಡಸಾಲಿಗೆ ಮಾಡಿದ ಮಗನೇ ಇದು?
ಸರ್ ಕಾಲು ನುಸಾತಾರಿ.
ಇಲ್ಲ.
ಅಲ್ಲಿ ಆಡೋ ಟೈಮ್ದಾಗ ಕಾಲು ನುಸ್ತಿದ್ದಿಲ್ಲ ಮಗನೇ ನಿಂದು. ಮಗ ಇಲ್ಲಿ ಕಾಲು ನುಸ್ತಾವತ್ತ ಕಾಲ ನಿಮ್ಮ ಆಯಿ ಪಡಸಲಿಗೆ ಮಾಡಿದೇನೋ ಆ ಮಗನೇ. ನಾಲಾಯಕ ನನ್ನ ಮಗನೇ ಒಯ್ದು ಸೀದಾ ಕುಂದ್ರು ಅಲೇ. ನಾ ಎದ್ದೆ ಅಂದ್ರೆ ಮಗನೇ ಕಾಲು ನುಸದೆ ಬಂದಾತೋ ನೋಡೀಗ.
ಸೀದಾ ಸೀದಾ ಕುಂದ್ರು ಮಾರ, ಸೀದಾ ಕುಂದ್ರು, ಹೊಡಿತಾರ ಸರ್.
ಕಾಲು ಬೆನ್ನತ್ತ.
ಏ ಕಾಲ್ ಬೆಂತು ತೇನು ಹೊಡ್ಸ್ಕೊಂಡ್ ನೋಡ್ತು ಮಾರ, ಸೀದಾ ಕುಂದ್ರು.
ಈಗ ನಿಮ್ಮ ಮನೆಯವ್ರ ನಂಬರ್ ಕೊಡು, ಬರ್ಲಿ ಅವ್ರು ಬಂದು ನಿನಗೆ ಬಿಡಿಸ್ಕೊಂಡು ಹೋಲಿ, ಗೊತ್ತಾಗ್ತದ ನಿನ್ನ ನಾಟಕ.
ಸರ್ ಅವ್ರು ಯಾಕ್ರಿ ಸುಮ್ಮನೆ ಇಲ್ಲೇ ಬಗೆಹರಿಸ್ರಲ್ಲ, ಸುಮ್ಮನೆ ಹೇಗೆ ಗೊತ್ತಾಳ್ರಿ ಆಕಿ ಮತ್ತೆ ಗೊತ್ತಿತ್ತಂದ್ರ.
ಏ ಹೊಸ್ಪಳೆ ಮಗನೇ, ಒದರಾಡಿದ್ರು ಗೊತ್ತಾಗ್ತಿತ್ತಂದ್ರೆ ಯಾಕೆ ಆಡ್ದು ಮಗನೇ? ಸೀದಾ ಬಾಯಿ ಮುಚ್ಕೊಂಡು ನಂಬರ್ ಕೊಡುವ.
ಸರ್ ಹಂಗೆ ಮಾಡಬೇಡ್ರಿ ನೋಡ್ರಿ ಸರ್, ಪ್ಲೀಸ್ ರೀ.
ಏ ಮಗನೇ, ನಂಬರ್ ಹೇಳ್ತೇನ ಬಡ್ಗಿಗೆ ಖಾರ ಹಚ್ಚಲಿ.
ಹಾ ಹೇಳ ಅದೇ ಸರ್, ಬಡ್ಗಿ ಖಾರ ಸರತ ನಾವು ಹೊಡ್ಸ್ಕೋಬೇಕಾಗ್ತದ. ಹೇಳ ಬಡಗ್ನ ಮೊದಲ.
ಆಯ್ತು ತಗೋರಿ.
ಹೇಳ ನಂಬರ್ ಹೇಳು.
ತಗೋರಿ.
ಹ್ಞೂ.
88 ರೀ.
88.
62.
62.
59.
5912. Correct ಹೇಳಿದರಾ?
ಹ್ಞೂ, ಕರೆಕ್ಟ್ ಆತು ರೀ.
ಹ್ಞೂ. ಹಲೋ.
ಹಲೋ, ಯಾರ್ರಿ?
ಹಾಂ, ಬಡ್ಕಲ್ ಮನೆಯವ್ರು ಹೇಳಕತ್ತೀರೇನವ?
ಹೌದ್ರಿ, ನೀವ್ ಯಾರ್ರಿ?
ಹಾಂ, ನಾವಿಲ್ಲಿ ಪೊಲೀಸ್ ಸ್ಟೇಷನ್ನಿಂದ ಹೇಳಕತ್ತೀವಿ.
ಏನಾಗ್ಯದ್ರಿ?
ಹಾಂ, ನಿಮ್ಮ ಗಂಡ ಇಲ್ಲಿ ಸ್ಟೇಷನ್ದಾಗ ಅದಾನ, ಬಂದು ಕರ್ಕೊಂಡೋಗ್ರಿ.
ಅವ್ರ್ಯಾಕ್ ಸ್ಟೇಷನ್ದಾಗ ಅದಾರ್ರಿ? ಏನಾಗ್ಯದ್ರಿ?
ಅಮ್ಮ, ನೀವು ಇಲ್ಲಿ ಬರ್ರಿ, ಬಂದ ಬಳಕ ನಿಮ್ಗೆ ಹೇಳ್ತೀವಿ.
ಆಯ್ತ್ರಿ.
ಓಕೆ.
ಶಿವಣ್ಣ, ಆಯ್ತಪ್ಪ ಅಂದ್ರೆ ಹೊಯ್ಕೋತಾಳಕಿ ನಮ್ಮ ಹೆಂಡ್ತಿ.
ಬರಲಿ, ಹೊಂಟಾರತ್ತ ಅವ್ರ ಮುಂದೆ ಆತ್ಮ ಮಗನೇ ನಿಂದು ಏನು ಅನ್ನೋದು ಹೇಳ್ತೀನಿ.
ಓ ಸರ, ನಮ್ಮ ಮನೆಯವ್ರಿಗೆ ಫೋನ್ ಹಚ್ಚಿರಲ್ಲ, ಅವ್ರ ಮನೆಗೆ ಹಚ್ಚಿ ಮತ್ತೆ ಫೋನ.
ಸುಮ್ಕೊಂಡ್ರು ಹೋಗೋಣ, ಸುಮ್ಕೊಂಡ್ರು ಬಂದಂತ ನಂದು ಹೇಳ್ತಾನ ಮಗ. ಸುಮ್ಕೊಂಡ್ರು.
ಏಯ್ ಏಯ್, ಸುಮ್ಮ ಕುಂದ್ರು ಅಲೆ, ನಿನ್ನ ಬಲ್ಲಿನೂ ಬಂದೆ. ತಾ ಮಗನ, ನಿಂದು ಫೋನ್ ನಂಬರ್ ತಾ.
ತಗೋರಿ ಸರ್.
ಹ್ಞೂ.
9845 ಸಿಕ್ಕಾಪಟ್ಟೆ 0 ಲಾಸ್ಟಿಗೆ 9.
ಇದು ಯಾರ ನಂಬರ್ ರೀ?
ಆಯ್ತು.
ಇದು ಯಾರ ನಂಬರ್?
ನಮ್ಮ ಕುಚ್ಚಿಕೊಂಡದು ಮಾರ, ನಮ್ಮ ತಮ್ಮಂದು.
ಹೌದಾ?
ಹಾಂ.
ಹಲೋ.
ಹಾ, ಹಲೋ ಸರ್, ಹೇಳ್ರಿ.
ಹಾಂ, ಶಿವಣ್ಣನ ತಮ್ಮೇನಪ್ಪ?
ಹೌದು ಸರ್, ಹೌದ್ರಿ.
ಹ್ಞೂ, ಇಲ್ಲಿ ಸ್ಟೇಷನ್ದಾಗ ನಿಮ್ಮ ಅಣ್ಣ ಶಿವಣ್ಣ ಅದಾನ, ಬಂದು ಕರ್ಕೊಂಡು ಹೋಗಪ್ಪ.
ಏನ್ ಮಾಡ್ಯಾನ ಸರ್?
ಅದು ಏನು ಮಾಡ್ಯಾನ ಏನಿಲ್ಲ, ಇಲ್ಲಿ ಬಂದ ಬಳಕ ಗೊತ್ತಾಗ್ತೈತಿ ನಿನಗೆ. ಭಾಳ ಕ್ವಶನ್ ಕೇಳಬಾರ್ದು, ಸ್ಟೇಷನ್ಗೆ ಬಾನಿ, ಹೇಳ್ತೀನಿ ಅಲ್ಲ.
ಬರ್ತೀನಿ ಬರ್ತೀನಿ ಸರ್, ಬರ್ತೀನಿ.
ಹಾಂ, ಬರ್ರಿ. ಎಲ್ಲರೂ ಸ್ಟೇಷನ್ದಾಗ ಕೇಳೋರೇ ಅದಾರ. ಅವನು ಬಾ ಇಲ್ಲಿ ಹೇಳ್ತೀನಿ. ಏನಮ್ಮ, ನೀವೇನು ಬಡ್ಕಲ್ ಮನೆಯವರು?
ಹ್ಞೂ ರೀ, ನಾನೇ.
ನೋಡಮ್ಮ, ನಿನ್ನ ಗಂಡ ಇಸ್ಪೇಟ್ ಆಡಾಳಿಗೆ ಸಿಗ್ಬಿದ್ದಾನ, ಈಗ ಅಲ್ಲಿ ಪ್ರೂಫ್ ಐತಿ ನೋಡದು.
ನಾನು ನಿಮಗೆ ಮನೇಲಿಂದ ಹೇಳಿದ್ದೆ ಅಲ್ರಿ, ಇಸ್ಪಿಟ್ ಆಡಬೇಡ್ರಿ ಅಂತ ಹೇಳಿ. ಮತ್ತೇನು ಮಾಡಿರಿ ಇದು ನೀವು? ಯವ್ವ, ಇರೋದೇ ಸ್ವಲ್ಪ ಮಾನ ಮರ್ಯಾದೆ ಐತ, ಅದೂ ಸ್ಟೇಷನಿಗೆ ತಂದು ಹರಾಜ್ ಹಾಕಿರಲ್ರಿ ನೀವು.
ಏ ಇಲ್ಲ ಲಕ್ಷ್ಮಿ, ನಾನು ನೋಡಕ್ಕೆ ಹೋಗಿನಿ ಬರೇ ಇವ ಆಡೋದು.
ಏ ಮಗನ, ಮನೆ ಮುಂದೆ ನನ್ನ ಹೆಸರು ಯಾಕೆ? ಏ ಎಂತ ನೀ?
ಅದು ಬಿಡಮ್ಮ ಅವಲಿ. ಏನಮ್ಮ, ಈಗ ನಿನ್ನ ಗಂಡಗ ಮುಂದಕ್ಕೆ ಕಳಿಸ್ಲ್ಯಾ ಏನು ಇಲ್ಲೇ ಏನಾರ ಬಗೆಹರಿಸ್ಕೋತೀರಿ?
ಸರ್ ಸರ್ ಪ್ಲೀಸ್ ರೀ ಸರ್, ಮುಂದಕ್ಕೆ ಕಳಿಸ್ಬೇಡ್ರಿ. ಇದ್ದಿದ್ದೇ ಒಬ್ಬ ಗಂಡನ ನನ್ಗೆ. ಬೇಕಿದ್ರೆ ನಾ ಕೇಟ ಹೊಡೆದು ಇಲ್ಲೇ ಬಗೆಹರಿಸ್ಕೋರಿ, ಮುಂದೆ ಕಳಿಸ್ಬೇಡ್ರಿ.
ನೋಡಮ್ಮ, ನೀ ಅಳಬೇಡ, ನೀ ನನ್ನ ತಂಗಿದ್ದಂಗ. ಲೇ ನೋಡು, ಅಲೇ ನೋಡು, ದಡ್ ಪುಡ್ಸ್ ನನ್ನ ಮಗನೇ. ಏ ಕೋಣಾಗಿದ್ದು ಆ ಮಗನೇ, ಬಾ ಒಳಗ.
ಸರ್, ಒಳಗೆ ಯಾಕ್ರಿ?
ಬಾರೋ ಅಲೇ.
ಸರ್, ಒಳಗೆ ಎದಕ್ರಿ?
ಬಾರೋ ಮಗನೇ.
ಮತ್ತೆ ಅವನಿಗೆ ಕರ್ಕೋರಿ ಸರ್.
ನೀ ನಡಿ ಒಲೆ, ನೀ ನಡಿ ಒಲೆ ಮೊದಲ.
ಬ್ಯಾಡ್ರಿ.
ಏ ಮಗನ್, ಸೀದಾ ನಿಂದ್ರು ಆ ಮಗನ್.
ಯಪ್ಪ ಸರ್, ಬ್ಯಾಡ್ರಿ. ಯಪ್ಪ ಸರ, ಸರ ಬ್ಯಾಡ್ರಿ ಸರ, ಯಪ್ಪ ಸರ ಬ್ಯಾಡ್ರಿ.
ಏ ಮಗನೇ, ಏ ಅವಾಜ್ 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 ಭಾಳ ಬರ್ಬಾರ್ದು ಅವಾಜ್ ಮಗನೇ ಮಗನ್.
ಸರ್ ಸರ್ ಯಪ್ಪ ಸರ್, ಸರ ಕಾಲ್ರಿ ಸರ.
ಏಯ್ ಸೀದಾ ಬಗ್ಗು ಬಗ್ಗು ಸೀದಾ ಬಗ್ಗು ಹಿಂದ ಹಿಂದ ಬಾ ಸೀದಾವ ಸೀದಾ ಬಾ ಮಗನೇ.
ಸರ ಯಪ್ಪ. ಓ ಸರ್, ಹೊಡೆದ್ರಿ ನೋವು.
ಸೀದಾ ನಡಿ ಒಲೆ, ಸೀದಾ ನಡಿ.
ಶಿವಣ್ಣ.
ಎಟ್ಟ ಎಟ್ಟ ಡೋಂಗ್ ಮಾಡ್ತಾನ. ಏಯ್ ಗುಂಡಿ ಹಚ್ಚು, ಬಟನ್ ಹಚ್ಚೋದು ಬಟನ್ ಹಚ್ಚೋದು. ನಾಟಕ ಮಾಡ್ತಾನ ಮಗ ಇವ.
ಸರ್, ಎಲ್ಲಿ ಸಹಿ ಮಾಡ್ಬೇಕ್ರಿ?
ಮೊದಲು ಇಲ್ಲಿ ಕೊಂದ್ರ ಸಹಿ ಮಾಡ್ತಾನ.
ಗುದ್ರ ಬರ್ಲಿ, ಕಾಲಿ ಹೊಡಿದ್ರಲ್ಲ.
ಕೊಂದ್ರ ಅಂದ್ರೆ ಬುದ್ಧಿ ಬರ್ತಾನೆ ನಿನಗ.
ಮತ್ತೆ ಹೊಡ್ಸ್ಕೊತೀನಿ ಕುಂದ್ರು ನಾನು.
ಬರ್ಲದು ನೋವು.
ಕಣ್ಣು ಕಿಸಿತಾನ ಮಗ ಕಣ್ಣು. ನೋಡಮ್ಮ, ಸಹಿ ಮಾಡಿಲ್ಲ ಒಂದು.
ಮೊಟ್ಟ ಹೊಡೆದ ಮೊಟ್ಟ ಹೊಡೆದ ಮೊಟ್ಟ ಹೊಡೆದ ನೋಡೋಣ ಒಳಗೆ.
ನಾವು ಹೊಡ್ಸ್ಕೊಂಡು.
ಹಾ ತಳ ಮಾಡ್ರಿ ತಳಗ. ಸರಿ. ಏ ಬಾರ್ಲೆ, ಇಲ್ಲೊಂದು ಸಹಿ ಮಾಡ್ಬಾ.
ಹೋಗು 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 ಪಟ್ನೆ ಹೋಗು ಹೋಗು ಪಟ್ನೆ.
ಬುದ್ಧಿ ಬರ
ಮೊಟ್ಟ ಹೊಡೆದ್ರಿ ಸರ್.
ಮಾಡು ಒಲೆ, ಸಹಿ ಮಾಡು.
ಸರ್, ಇಲ್ಲಿ ಯಾಕೆ ಹೊಡೆದ್ರಿ ಅದು ಹೇಳ್ಕೊಟ್ಟು?
ಏ ನೀ ಸಹಿ ಇಲ್ಲಿ ಮಾಡು. ಸಾವ್ಕಾಸ್.
ಸರ್, ಹೋಗ್ಬರ್ರಿ ನಾವು.
ಅದಿಟ್ಟು ಫೀ ಕೊಟ್ಟವ್ರೆಮ್ಮ. ನೋಡಮ್ಮ, ನಿನ್ನ ಮುಖ ನೋಡಿ ಅವನಿಗೆ ಬಿಡಾಕತ್ತೀನಿ. ಹಾ ನೀ ಇನ್ನಮ್ಮ ಅವನಿಗೆ ಏನ್ರ ರಿಸ್ಪೆಕ್ಟ್ ಆಡೋದು ಮಾಡೋದು ನನಗೆ ಗೊತ್ತಾಯ್ತು. ಇನ್ನು ಮ್ಯಾಲ ಹೊಟ್ಟೆ ಬಿಡಲ್ಲ ಅವನಿಗೆ, ಮ್ಯಾಗ ಕಳಿಸ್ಬೇಕಾಗ್ತದ, ನೆನಪಿಟ್ಟುಕೋರಿ ನೀವಿಬ್ರು.
ಅಷ್ಟೇ ಮಾಡ್ರಿ ಆಯ್ತು.
ಹಾ ಏ ನಾಲಾಯಕ ನನ್ನ ಮಗನೇ, ಪಾಪ ಈಗ ಆ ಮುಗ್ಧ ಮುಖಾರೆ ನೋಡು ಒಲೆ. ಹೋಗಿ ಶಾಣೆದಿ ಸಾವಕಾಶ ಜೀವನ ಮಾಡ್ಕೊಂತೀರಿ ಹೋಗಿ.
ಸರ್, ನೋಡ್ಲಾಕ ಹೋಗಿನ್ರಿ, ಆಡ್ಲಾಕ ಹೋಗಿನಿ ಏನು?
ನೀ ನೋಡೋದು ಆಡೋದು ನನಗೆಲ್ಲ ಗೊತ್ತದ, ಹೋಗ.
ಇಷ್ಟ ಆಡ್ಬೇಡ ಅಂತಂದ್ರೆ ನೀವು ಆಡಿ ಸ್ಟೇಷನ್ಗೆ ಬಂದಿರಲ್ರಿ.
ನೋಡ್ಲಾಕ ಹೋಗಿನ, ಆಡ್ಲಾಕ ಹೋಗಿನಿ.
ಚಲೋ.
ಸೌಕಾಸ್ ಕಾಲ್ ಬಂದಿರಿ.
ಏ ಸ್ಟೇಷನ್ದಾಗ ಅನ್ಲಿ ಬೇಡ ಸುಮ್ಮನೆ.
ಸೌಕಾಸ್ ಕಾಲ್ ಬಂದಿರಿ.
ಸರ್, thanks ರೀ.
ಓ ಆಯ್ತಮ್ಮ. ಅವನಿಗೆ ಹದಬಸ್ನಾಗ ಇಡುವ ಮನಿ.
ಸರ, ನಾನು ಹೋದರಿ, ಹಸು ಆಗ್ಯದ ರೀ.
ಏಯ್ ಮಗನೇ, ಎಲ್ಲಿ ಹೋತೋ? ನಿಮ್ಮ ತಮ್ಮನು ನಿನ್ನಂಗೆ ಯಾನೇನು ಇನ್ನ ಬಂದಿಲ್ಲಲ್ಲ ಮಗ ಅವ. ಅವ ಬಂದ ಅಂದ್ರೆ ಕರ್ಕೊಂಡು ಹೋಗ್ತಾನ, ಅದು ಫೈನ್ ಕಟ್ಟಿ ಕರ್ಕೊಂಡು ಹೋಗ್ಬೇಕಾಗ್ತದ ಅಲ್ಲಿ.
ಸರ್ ಆಯ್ತು ರೀ, ಹಸು ಆಗ್ಯದ ರೀ. ಆಯ್ತು ಸರ್, ಆಯ್ತು.
ಸರ್ ನಮಸ್ಕಾರ.
ನಮಸ್ಕಾರ ನಮಸ್ಕಾರ. ಬಾರಪ್ಪ ಶಿವನ್ ತಮ್ಮ ನೀನೇ ಏನು?
ಹೌದು ಸರ್, ಶಿವನ್ ತಮ್ಮ ನಾವೇ.
ನೋಡಿ ಏನ್ ಮಾಡ್ಯ ನೀವ, ನಾಲಾಯಕ್ ನನ್ನ ಮಗ ಒಯ್ದು.
ಏಯ್, ನಿನಗೆ ಎಷ್ಟು ಸತಿ ಹೇಳ್ಬೇಕಲ್ಲಿ, ತಿಜೇನನ್ ರೊಕ್ಕ ಯಾಕೆ ತಂದಿ ಲೇವು? ಹೇಳಾರ್ದ ಕೇಳ ದನಾದಿ ಮನುಷ್ಯಾದಿ. ಅವ್ರು ಸಾಹೇಬ್ರು ಫೋನ್ ಹಚ್ಚಾರ ನನಗೆ, ಅವ್ರು ಫೋನ್ ಎತ್ಲಿಕ್ಕಂದ್ರೆ ಏನಾಗ್ತೈತಿ ನಿನ್ನ ಪರಿಸ್ಥಿತಿ?
ಏ ತಮ್ಮ, ಅಣ್ಣದನು ಹಂಗೆ ಬೈಯಕ್ ಹೋಗ್ಬೇಡ.
ಹ್ಞೂ ಸರ್.
ಸ್ಟೇಷನ್ದಾಗ ಒಂದರ ಸಂಭಾಳಿಸು.
ಹ್ಞೂ ಸರ್.
ನಾ ಅಲ್ಲ ತಮ್ಮ, ಭಟ್ಕಲ್ನೇ ಫೋನ್ ಮಾಡಿದ್ದ ಬಾ ಅಂತೇಳಿ ಅದಕ್ಕೆ.
ನಾವು ಬಡಕಲ್ ಮಗ ಬಾ ಅಂದ್ರೆ ನೀ ತೊಗೊಂಡು ಹೋತಿ ಮಗನೇ.
ಏಯ್ ಏಯ್, ಅಣ್ಣ ತಮ್ಮ ಅನ್ನೋದು ಮರ್ಯಾದೆ ಇಟ್ಕೋರಿ. ಇಲ್ಲಿ ಸ್ಟೇಷನ್ದಾಗೆ ಹರಾಜ್ ಹಾಕೋಬೇಡ್ರಿ.
ಹ್ಞೂ ಸರ್, ಹೌದು.
ನಿಂದ್ರಿ ನಿಂದ್ರ, ಸಡಿ ನಿಂದ್ರು ಸಾಕು. ಈಗ ಏನು ಅವ್ನಿಗೆ ಬಿಡಿಸ್ಕೊಂಡು ಹೋತ್ಯಾ ಏನು ಮ್ಯಾಗ ಕಳಿಸ್ಲಿ?
ಇಲ್ಲ ಸರ್, ಬಿಡಿಸ್ಕೊಂಡು ಹೋಗ್ತೀನಿ.
ಬಿಡಿಸ್ಕೊಂಡು ಹೋಗ್ತೀನಾ?
ಹಾಂ.
ಸುಮ್ ಕೂದ್ರು, ನಾ ಎಲ್ಲ ಕರೆಕ್ಟ್ ಮಾಡ್ತೀನಿ. ಬಾ ಇಲ್ಲಿ ಒಂದು ಸಹಿ ಮಾಡು. ಈ ನಾಲ್ಕು ನನ್ನ ಮಕ್ಕಳಿಗೆ ಸೈರ ಬಿಟ್ಟು ನೀವು ಮಾಡ್ಕೊತ ಕುಂದಿರ್ತೀರಿ ಇಂಥವು. ಏ ಶಿವಪ್ಪ, ಬಾ ಇಲ್ಲಿ ಸಹಿ ಮಾಡ್ ಬಾ.
ಮಾಡ್ತೀನಿ ರೀ ಸರ, ಮಾಡ್ತೀನಿ ರೀ.
ಬಾರ್ ಒಲೆ ಬಾ.
ಏ ಮಾಡ್ತೀನಿ ರೀ ಸರ.
ಸಹಿ ಮಾಡ್ತೇ ನಾ ಬಡ್ಕಲ್ ನಂಗೆ ಒಯ್ಲ್ ಒಳಗ ನಿನಗ.
ಏ ಮಾಡ್ತೀನಿ ರೀ ಸರ, ಮಾಡ್ತೀನಿ ರೀ.
ಬಾಡಿಲಿ.
ಸರ, ಕನ್ನಡದಾಗ ಮಾಡಲ ಇಂಗ್ಲೀಷ್ನಾಗ ಮಾಡಲಿ ಸರ್?
ಏ ಮಗನೇ, ಚೈನೀಸ್ನ್ಯಾಗ ಮಾಡು ಒಲೆ, ಚೈನೀಸ್ನ್ಯಾಗ.
ಯಪ್ಪೋ.
ನಾಲ್ಕು ನನ್ನ ಮಗ ಒಯ್ದು ಪುಡಾರ್ಗಿರಿ ಮಾಡ್ತಾನ ಮಗ ಇಲ್ಲಿ ಬಂದು. ಹಾ ಬಿಡು ಸಾಕು ತಮ್ಮ, ಅದಿಟ್ಟು ಫೈನ್ ಕಟ್ಟಿ ಕರ್ಕೊಂಡು ಹೋಗ್ರಿ ಇವ್ರಿಗೆ.
ಹ್ಞೂ ಸರ್.
ಸರ, ಊಟಕ್ಕೆ ಏನಾರ ಆದ್ರಿ, ಹಸುವಾಗ್ಯದ.
ಊಟಕ್ಕ?
ಹಾಂ ಸರ್.
ಏನು ಪರಿಸ್ಥಿತಿ ನಿಂದು? ನಿಮ್ ತಮ್ಮ ಬಂದನ ತಮ್ಮ, ಏನ್ರ ಅವನಿಗೆ ಉಣಿಸ್ಕೊಂಡು ಒಂದಿಟ್ಟು ನಾಷ್ಟ ಹಾಕೊಂಡು ಕರ್ಕೊಂಡು ಹೋಗಪ್ಪ ಅವನಿಗೆ.
ನಡಿಯೋ ಶಿವಣ್ಣ, ಅಲ್ಲೇ ಮಾಡಾತ್ ನಡಿ ಹೊರಗ.
ಆಯ್ತು ಸರ, ನಮಸ್ಕಾರ ರೀ ಸರ.
ನಮಸ್ಕಾರ, ಹೊಳ್ಳಿ ಬರಬೇಡ. ಈಗ ಅಣ್ಣ ತಮ್ಮ ಕೂಡಿ ಎಲ್ಲರೇ ದುಡ್ಕೋತ ಹೋರಿ.
ಇಲ್ಲ ಸರ್. ಆಯ್ತು ಆಯ್ತು ಸರ್.
ಹ್ಞೂ, ನಡಿ.
ಆಯ್ತು.